ಒಂದು 10 ವರ್ಷದ ಹಿಂದೆ ನಾನು ನಾಗರಾಜ್ ಸೋಮಯಾಜಿ ಪರಿಚಯ ಆಗಿದ್ದು. ನಾನು ಮೈಸೂರಲ್ಲಿ ಶಾರ್ಟ್ ಫಿಲ್ಮ್ಸ್ ಮಾಡ್ತಾ ಇದ್ದೆ. ಅದನ್ನು ಬೆಂಗಳೂರಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಹೀಗೆ ಏನೋ ಆಸೆ ಇತ್ತು. ಆವಾಗ ಹಿಂಗೆ ಫೇಸ್ಬುಕ್ಕಲ್ಲಿ ಪರಿಚಯ ಆಗಿ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ. ಅಂದರೆ ಅವ್ರಿಗೂ ನನಗೂ ಸಂಬಂಧ ಇಲ್ಲ, ಅವ್ರಿಗೆ ಇದರಿಂದ ಏನೂ ಸಿಗಲ್ಲ, ಬಟ್ ಏನೋ ಒಂದು ಉತ್ಸಾಹ ಇದೆಯಲ್ಲ, ಅದು ಅವ್ರನ್ನ ಇಲ್ಲಿ ತನಕ ಕರ್ಕೊಂಬಂದಿದೆ, ಇನ್ನೂ ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗುತ್ತೆ. ನನ್ನ ಶಾರ್ಟ್ ಫಿಲ್ಮ್ನ ಬೆಂಗಳೂರಲ್ಲಿ ಸ್ಕ್ರೀನ್ ಮಾಡಿ ಜನ ಸೇರಿಸಿ ಒಂದಷ್ಟು ಪೋಸ್ಟರ್ಗಳು ಮಾಡಿ, ಅಂದರೆ ಫುಲ್ ಅವ್ರದ್ದೇ ಇನಿಷಿಯೇಟಿವ್, ಅಂದರೆ ಅವ್ರ ಮನೆ ಫಂಕ್ಷನ್ ಥರ ಟ್ರೀಟ್ ಮಾಡಿ ಒಂದಷ್ಟು ಜನನ ತುಂಬಿಸಿದ್ರು. ಆ ಅಚ್ಚುಕಟ್ಟತನ ಇಲ್ಲಿ ಕಾಣ್ತದೆ. ಅದನ್ನು ಅದೇ ಇಲ್ಲಿವರೆಗೂ ಅವ್ರನ್ನ ಕರ್ಕೊಂಬಂದಿದೆ, ಮುಂದೆ ತುಂಬ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ನನಗೆ ಬಲವಾದ ನಂಬಿಕೆ ಮೊದಲಿಂದನೂ ಇತ್ತು. ಇದು ಮತ್ತೆ ಪ್ರೂವ್ ಆಯ್ತು ಅಷ್ಟೇ. ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಟ್ರೈಲರು, ಟೈಟಲ್ಲು ಅಂದರೆ kannada ಹೆಸರುಗಳು ಇಡಬೇಕು ಅಂತ ತುಂಬ ಆಸೆ ಇರುತ್ತೆ, ಸಿಗ್ತಾರಲ್ಲ. ಈ ಥರ ಟೈಟಲ್ ಅಂದರೆ ನಾನು ಒಂದು ವರ್ಷದಿಂದ ಕೇಳಿದ್ದು ಅನ್ಸುತ್ತೆ, ಮರ್ಯಾದೆ ಪ್ರಶ್ನೆ. ಅಷ್ಟು ಚೆನ್ನಾಗಿದೆಯಲ್ಲ ಟೈಟಲ್ಲು ಕನ್ನಡದ್ದು. ಅಷ್ಟು ಅಂದರೆ ಆ ಟೈಟಲ್ ಕೇಳಿದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಓಕೆ ಇದು ಈ ಕಥೆ ಏನು, ಅದ್ರ ಸ್ಟೇಕ್ ಏನು ಅಂದರೆ ತುಂಬ ಅಪರೂಪ. ಅಂದರೆ ಕತೆಗೆ ತುಂಬ ರಿಲೇಟಬಲ್ ಆಗಿ ಕನ್ನಡದ್ದೇ ಒಳ್ಳೆ ಪಂಚ್ ಇರುವಂಥದ್ದು, ತುಂಬ ಕೇಳಿದ ತಕ್ಷಣ ಕಿಕ್ ಕೊಡುವಂಥ ಟೈಟಲ್ಗಳು ಇವ್ರಿಗೆ ಹೊಡೆದ್ಬಿಡ್ತಲ್ಲ ಅಂತ ನನಗೆ ಒಂಥರ ಹೊಟ್ಟೆ ಉರಿ. ಆಲ್ಸೋ ಇನ್ನೊಂದು ಹೊಟ್ಟೆ ಉರಿ, ನಾವು ಅನ್ಕೋತಾ ಇರ್ತೀವಿ ಒಳ್ಳೊಳ್ಳೆ ಆ್ಯಕ್ಟರ್ಗಳನ್ನ ಕಾಸ್ಟ್ ಮಾಡಬೇಕು ಅಂತ, ಕೆಲವೊಂದು ಸತಿ ಸಾಧ್ಯ ಆಗಲ್ಲ ಬೇರೆ ಬೇರೆ ಕಾರಣಗಳಿಗೆ. ಇವರೆಲ್ಲ ಒಳ್ಳೆ ಆ್ಯಕ್ಟರ್ಗಳನ್ನ ಗುಡ್ಡೆ ಹಾಕೊಂಡು ಒಂದು ಸಿನಿಮಾ ಮಾಡಿಬಿಟ್ಟಿದ್ದಾರೆ, ಅದು ತುಂಬ ಖುಷಿ ಆಗುತ್ತೆ. ಸೊ ಈ ಥರ ತುಂಬ ಒಳ್ಳೊಳ್ಳೆ ವಿಷಯಗಳಿದೆ. RJ Pradeep ಅವರು ನಿಮಗೆಲ್ಲ ಗೊತ್ತಿರೋಂಗೆ ತುಂಬ ಒಳ್ಳೊಳ್ಳೆ ವೆಬ್ ಸೀರೀಸ್ಗಳನ್ನ ಅಂದರೆ ಪಯನಿಯರ್ ಮಾಡಿದವರು ನಮ್ಮ ಇಂಡಸ್ಟ್ರಿಗೆ. ಅವರು ಅವರ ಪ್ರೊಡಕ್ಷನ್ ಹೌಸು ಈ ಮರ್ಯಾದೆ ಪ್ರಶ್ನೆ ಸಿನಿಮಾ ಮೂಲಕ ಬಂದಿದೆ. ತುಂಬ ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ. ಇಂಥ ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸು ಬೆಳೆದ್ರೆ ತುಂಬ ಒಳ್ಳೆ ಸಿನಿಮಾ ಬರುತ್ತೆ. ಅಂದರೆ ಅವ್ರ ಜೆಸ್ಟರ್ ನೋಡಿ, ಅಂದರೆ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿದ್ದಾರೆ. ಸೊ ಆ ಥಾಟ್ ಇದೆಯಲ್ಲ, ಆ ಥಾಟು ಇಂಥ ಪ್ರೊಡಕ್ಷನ್ ಹೌಸ್ಗೆ ಪ್ರೊಡ್ಯೂಸರ್ಗಳಿದ್ರೆ ಇನ್ನು ತುಂಬ ಒಳ್ಳೆ ಒಳ್ಳೆ ವಿಷಯ, ಅದು ಒಳ್ಳೆ ಎಕೋಸಿಸ್ಟಮ್ನ ಡೆವಲಪ್ ಮಾಡುವಂಥ ಒಂದು ಥಾಟು. ಮತ್ತು ನನ್ನ ಫೇವ್ರೆಟ್ ಆ್ಯಕ್ಟರ್ ಪೂರ್ಣಚಂದ್ರ ಇದ್ದಾರೆ ಈ ಫಿಲ್ಮಲ್ಲಿ. ಸೊ ತುಂಬ ಒಳ್ಳೊಳ್ಳೆ ವಿಷಯಗಳಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.